ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳಿಗೆ ಹೆರಿಗೆ ರಜೆ ಅನ್ನೋದು ದೊಡ್ಡ ತಲೆಬಿಸಿಯಾಗಿದೆ. ಮಕ್ಕಳ ಆರೈಕೆಗೆ ಹೆಚ್ಚಿನ ರಜೆಯ ಅವಶ್ಯಕತೆ ಕೂಡ ಇರುತ್ತೆ. ವಿಶ್ವದಲ್ಲಿ ಅತಿ ಹೆಚ್ಚು ರಜೆ ನೀಡುವಂತಹ ಐದು ದೇಶಗಳು ಯಾವ್ಯಾವುದು ಗೊತ್ತಾ? ಯುರೋಪ್ ಮುಂಚೂಣಿಯಲ್ಲಿದೆ, ಏಷ್ಯಾ ಸರಾಸರಿ ಹೆರಿಗೆ ರಜೆಯನ್ನು ನೀಡುತ್ತೆ ಮತ್ತು ಅಮೆರಿಕ ಹಾಗೂ ದಕ್ಷಿಣ ಆಫ್ರಿಕಾದಂಥ ದೇಶಗಳು ಕಡಿಮೆ ಹೆರಿಗೆ ರಜೆಯನ್ನು ನೀಡುತ್ತೆ ಅಂತ ಅಧ್ಯಯನ ತೋರಿಸುತ್ತೆ. ತಾಯ್ತನ ಮಹಿಳೆಗೆ ಒಂದು ಬಹುಮುಖ್ಯವಾದಂಥ ಒಂದು ಪ್ರೊಸೆಸ್, ಒಂದು ಕುಟುಂಬದ ಸಂತಸದ ದಿನವೂ ಹೌದು. ಆದರೆ ಸಮಾಜ ತಾಯಂದಿರನ್ನ ಬೆಂಬಲಿಸುವಂಥ ವಿಧಾನ ದೇಶದಿಂದ ದೇಶಕ್ಕೆ ಬದಲಾಗಿದೆ. ಕೆಲವು ದೇಶಗಳಲ್ಲಿ ಕೆಲಸಕ್ಕೆ ಹೋಗುವಂಥ ಮಹಿಳೆಯರು ತಮ್ಮ ನವಜಾತ ಶಿಶುಗಳ ಜೊತೆಗೆ ತಿಂಗಳುಗಳು ಅಥವಾ ವರ್ಷಗಳ ಕಾಲ ಮನೆಯಲ್ಲಿ ಕಳೆಯೋಕೆ ಅವಕಾಶ ಇರುತ್ತೆ. ಸೊ ಇತರ ದೇಶಗಳಲ್ಲಿ ಇವು ತಕ್ಷಣವೇ ಕೆಲಸಕ್ಕೆ ಮರಳಬೇಕಾದಂಥ ಅನಿವಾರ್ಯತೆಯೂ ಇದೆ. ಸುಮಾರು ಎರಡ್ನೂರು ದೇಶಗಳಲ್ಲಿ ಮಾತೃತ್ವ ರಜೆ ನೀತಿಗಳನ್ನು ಪರಿಶೀಲಿಸಿದ ಮಾನವ ಸಂಪನ್ಮೂಲ ಸೇವಾ ಸಂಸ್ಥೆ ಮೂರ್ಪೆ ನಡೆಸಿದಂಥ ಇತ್ತೀಚಿನ ಅಧ್ಯಯನ ದೇಶದಿಂದ ದೇಶಕ್ಕೆ ಈ ಅಂತರ ಎಷ್ಟು ದೊಡ್ಡದಾಗಿದೆ ಅನ್ನೋದನ್ನ ರಿವೀಲ್ ಮಾಡಿದೆ. ರಜೆ ವಿಚಾರದಲ್ಲಿ ಯುರೋಪ್ ಮುಂಚೂಣಿಯಲ್ಲಿದೆ, ಏಷ್ಯಾ ಸಾಧಾರಣ ಪ್ರಯೋಜನಗಳನ್ನು ನೀಡ್ತಾ ಇದೆ ಮತ್ತು ಯು ಎಸ್ ಮತ್ತು ಆಫ್ರಿಕಾದಂಥ ದೇಶಗಳು ಬಹಳ ಕಡಿಮೆ ಮಾತೃತ್ವ ರಜೆಯ ಪ್ರಯೋಜನಗಳನ್ನು ನೀಡುತ್ತೆ ಅಂತ ಈ ಅಧ್ಯಯನ ಕಂಡುಕೊಂಡಿದೆ. ಸೊ ವಿಶ್ವದಲ್ಲಿ ಅತಿ ಹೆಚ್ಚು ಮಾತೃತ್ವ ರಜೆಯನ್ನು ನೀಡುವಂಥ ದೇಶಗಳ ಪಟ್ಟಿ ಈ ರೀತಿ ಇದೆ. ರೊಮೇನಿಯಾ ಎರಡು ವರ್ಷಗಳ ಮಾತೃತ್ವ ರಜೆಯ ಜೊತೆಗೆ ರೊಮೇನಿಯಾ ಜಾಗತಿಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿದೆ. ಭರ್ಜರಿ ರಜೆಗಳನ್ನು ಕೊಡ್ತಾ ಇದೆ. ಸರ್ಕಾರಿ ಬೆಂಬಲದ ಜೊತೆಗೆ ರೊಮೇನಿಯಾದ ತಾಯಂದಿರು ವಿಶ್ವದ ಅತ್ಯಂತ ಕುಟುಂಬ ಸ್ನೇಹಿ ಸುದೀರ್ಘ ರಜೆಯ ಅವಧಿಯನ್ನು ಹೊಂದಿದ್ದಾರೆ. ಮಗುವಿನ ನಿರ್ಣಾಯಕ ಆರಂಭಿಕ ವರ್ಷಗಳಲ್ಲಿ ಪೋಷಕರಿಗೆ ಅಗತ್ಯ ಇರುವಂತಹ ಸಮಯವನ್ನು ನೀಡೋಕೆ ಈ ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಇನ್ನು ದಕ್ಷಿಣ ಕೊರಿಯಾ ದಕ್ಷಿಣ ಕೊರಿಯಾ ಸರಾಸರಿ ತೊಂಬತ್ತೊಂದು ವಾರಗಳ ಮಾತೃತ್ವ ರಜೆಯ ಜೊತೆಗೆ ಎರಡನೇ ಸ್ಥಾನದಲ್ಲಿ ಇದೆ. ಸೊ ಈ ನೀತಿ ಮಹಿಳೆಯರನ್ನ ಬೆಂಬಲಿಸುವ ಮತ್ತು ಕೆಲಸ ಜೀವನ ಎರಡನ್ನೂ ಸಮತೋಲನದಲ್ಲಿ ಉತ್ತೇಜಿಸುವಂತ ಪ್ರಯತ್ನವನ್ನ ಪ್ರತಿಬಿಂಬಿಸುತ್ತೆ. ಯಾಕಂದ್ರೆ ಈ ದೇಶ ಜನನ ಪ್ರಮಾಣದಿಂದ ಕುಸಿತಾ ಇದೆ ಅದಕ್ಕೆ. ಸೊ ದಕ್ಷಿಣ ಕೊರಿಯಾದ ವಿಧಾನ ಹೊಸ ಪೋಷಕರನ್ನ ಬೆಂಬಲಿಸುವಂತ ಏಷ್ಯಾದ ಅತ್ಯುತ್ತಮ ದೇಶಗಳಲ್ಲಿ ಒಂದಾಗಿದೆ. ಇನ್ನು ನೆಕ್ಸ್ಟ್ ಒನ್ ಪೋಲೆಂಡ್. ಪೋಲೆಂಡ್ನಲ್ಲಿ ತಾಯಂದಿರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಮಾತೃತ್ವ ರಜೆಯನ್ನ ಪಡಿತಾರೆ. ಇದು ಮಾತೃತ್ವ ರಜೆ ಮತ್ತು ಪೋಷಕರ ರಜೆಯ ಸಂಯೋಜನೆಯಾಗಿದೆ. ಸೊ ಈ ವ್ಯವಸ್ಥೆ ಪೋಷಕರಿಗೆ ಜವಾಬ್ದಾರಿಗಳನ್ನ ಹಂಚ್ಕೊಳ್ಳೋಕೆ ಅನುವು ಮಾಡಿಕೊಡುತ್ತೆ. ಇದು ಆರೈಕೆ ಮತ್ತು ವೃತ್ತಿ ನಮ್ಯತೆಯನ್ನ ಒತ್ತಿ ಹೇಳುವಂತ ಕುಟುಂಬ ಆಧಾರಿತ ನೀತಿಯಾಗಿದೆ. ಇನ್ನು ಬಲ್ಗೇರಿಯಾ ಬಲ್ಗೇರಿಯಾ ಯುರೋಪ್ನಲ್ಲಿ ಅತಿ ಹೆಚ್ಚು ಮಾತೃತ್ವ ರಜೆ ನಿಬಂಧನೆಗಳಲ್ಲಿ ಒಂದನ್ನು ನೀಡುತ್ತೆ. ಸುಮಾರು ಐವತ್ತೊಂಬತ್ತು ವಾರಗಳು. ಕಾನೂನು ರಕ್ಷಣೆ ಮತ್ತು ಸರ್ಕಾರಿ ಬೆಂಬಲದ ಜೊತೆಗೆ ಬಲ್ಗೇರಿಯನ್ ತಾಯಂದಿರು ಬೇಗನೆ ಕೆಲಸಕ್ಕೆ ಮರಳುವಂಥ ಒತ್ತಡವಿಲ್ಲದೆ ತಮ್ಮ ಕುಟುಂಬದ ಮೇಲೆ ಕೇಂದ್ರೀಕೃತ ಮಾಡಬಹುದು. ಇನ್ನು ಸ್ವೀಡನ್ ಸ್ವೀಡನ್ ಸುಮಾರು ಐವತ್ತಾರು ವಾರಗಳ ಮಾತೃತ್ವ ರಜೆಯ ಜೊತೆಗೆ ಪಟ್ಟಿಯಲ್ಲಿ ನೆಕ್ಸ್ಟ್ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಇಲ್ಲಿ ಹಂಚಿಕೆಯ ನೀತಿ ಇದೆ, ಅಂದ್ರೆ ಪೋಷಕರು ರಜೆ ಸಮಯವನ್ನ ಹಂಚ್ಕೊಳ್ಬಹುದು. ಇದು ತಾಯಂದಿರು ಮತ್ತು ತಂದೆ ಇಬ್ಬರು ಮಕ್ಕಳ ಆರೈಕೆಯಲ್ಲಿ ಸಕ್ರಿಯವಾಗಿ ಪಾತ್ರಗೊಳ್ಳೋಕೆ ಮಹತ್ವದ ಪಾತ್ರವನ್ನ ವಹಿಸುತ್ತೆ.
ಇನ್ನು ಸ್ವೀಡನ್ನ ಕುಟುಂಬ ನೀತಿಗಳನ್ನ ಹೆಚ್ಚಾಗಿ ಜಾಗತಿಕ ಮಾನದಂಡ ಅಂತ ಪರಿಗಣಿಸಲಾಗುತ್ತೆ. ಸೊ ಈ ಎಲ್ಲ ದೇಶಗಳು ಮಾತೃತ್ವ ರಜೆ ಕೇವಲ ರಜೆಯಲ್ಲ, ಇದು ಕುಟುಂಬ, ಆರೋಗ್ಯ ಮತ್ತು ದೀರ್ಘಕಾಲೀನ ಸಾಮಾಜಿಕ ಯೋಗಕ್ಷೇಮಕ್ಕೆ ಮಹತ್ವದಾಗಿದೆ ಅಂತ ಸಾರತ್ತೆ. ರೊಮೇನಿಯಾ ತನ್ನ ಎರಡು ವರ್ಷಗಳ ನೀತಿಗಳ ಜೊತೆಗೆ ಮುಂಚೂಣಿಯಲ್ಲಿದ್ರೆ, ಸ್ವೀಡನ್ ತನ್ನ ಸಮತೋಲಿತ ಪೋಷಕರ ಮಾದರಿ ಜೊತೆಗೆ ಮಿಂಚ್ತಾ ಇದೆ. ಈ ಎಲ್ಲಾ ದೇಶಗಳು ಹೆಚ್ಚು ಮಾತೃತ್ವ ರಜೆ ಪ್ರಯೋಜನಗಳು ಸಂತೋಷದಾಯಕ, ಆರೋಗ್ಯಕರ ಸಮಾಜವನ್ನು ರೂಪಿಸೋಕೆ ಸಹಕಾರಿಯಾಗಿದೆ.